ಶಲೋಮ್. ಇದನ್ನು ವೀಕ್ಷಿಸ್ತಾ ಇರುವಂತ ಎಲ್ಲ ದೇವ ಜನರಿಗೂ ಪರಾತ್ಪರನು ಸರ್ವಶಕ್ತನಾಗಿರುವಂತ ದೇವರಿಂದ ಸಮಾಧಾನವು, ಸಂತೋಷವು, ಕೃಪೆಯುಂಟಾಗಲಿ. ಪ್ರಿಯ ದೇವರ ಮಕ್ಕಳೇ, ಕರ್ತನಾಗಿರುವಂತ ಯೇಸು ಕ್ರಿಸ್ತನು ಈ ಲೋಕದಲ್ಲಿದ್ದಾಗ ನೀವು ಅನೇಕ ಬಾರಿ ಅನೇಕ ಅದ್ಭುತಗಳು ನಡೆಯುವಾಗ ನಿಮ್ಮ ನಂಬಿಕೆಯೇ ನಿಮಗೆ ಸ್ವಸ್ಥ ಮಾಡಿತು ಎಂಬುದಾಗಿ ಯೇಸು ಸ್ವಾಮಿ ಹೇಳ್ತಾ ಇದ್ರು. ನಂಬಿಕೆ ಅಂದ್ರೆ ಏನು? ಅನೇಕರು ಅನೇಕ ವ್ಯಾಖ್ಯಾನಗಳು ಮಾಡಿದ್ರು ಕೂಡ ಫೇತ್ ಅಂತ ಇಂಗ್ಲಿಷ್ ನಲ್ಲಿ ಕರಿತೀವಿ. FAITH ಅಂದ್ರೆ forget all I trust him ಅಂತ. Forget all I trust him ಅಂತ. ಎಷ್ಟೋ ಸಾರಿ ನಮ್ಮನ್ನ ನಾವು ಮರ್ತು ಬಿಡೋದಿಲ್ಲ, ನಮ್ಮ ಭಾವನೆಗಳನ್ನ ಮರ್ತು ಬಿಡೋದಿಲ್ಲ, ನಮ್ಮ ಶಕ್ತಿಗಳನ್ನ ಮರ್ತು ಬಿಡೋದಿಲ್ಲ. ಎಷ್ಟೋ ಸಾರಿ ನಾವು ಅಂದ್ಕೊಳ್ತೇವೆ, ನನಗೆ ಸಾಮರ್ಥ್ಯ ಇದೆ, ನನ್ನ ಹತ್ರ ಹಣ ಇದೆ, ನನಗೆ ವಿದ್ಯಾಭ್ಯಾಸ ಇದೆ, ನನಗೆ ಜ್ಞಾನ ಇದೆ, ನನಗೆ ವಿವೇಕ ಇದೆ, ನಾನು ಮಾಡಬಲ್ಲೆ ಅಂದಾಗ ಅದು ನಂಬಿಕೆ ಆಗಲ್ಲ, ಅದು ಫೇತ್ ಆಗಲ್ಲ. ನನ್ನ ಜೀವಿತದಲ್ಲಿ ಸಮಸ್ಯೆಗಳು ಬರುವಾಗ, ಸಂಕಟಗಳು ಬರುವಾಗ, ಶ್ರಮೆಗಳು ಬರುವಾಗ, ಮುಂದಿನ ಹಂತಕ್ಕೆ ನೀವು ಹೋಗ್ಬೇಕಾದ್ರೆ, ಮುಂದಿನ ಹಂತದಲ್ಲಿ ನೀವು ಜಯವನ್ನು ಪಡಿಬೇಕಾದ್ರೆ, ಮುಂದಿನ ಹಂತಗಳಲ್ಲಿ ನೀವು ದಾಟಿ ಹೋಗ್ಬೇಕಾದ್ರೆ ನಂಬಿಕೆಯನ್ನು ಉಪಯೋಗಿಸುವಂಥದ್ದು ಬಹಳ ಪ್ರಾಮುಖ್ಯ. ನಂಬಿಕೆ ಅಂತಂದ್ರೆ ನಿನ್ನ ಜ್ಞಾನದ ಮೇಲೆ ಭರವಸೆ ಇಡೋದಲ್ಲ, ನಿನ್ನ ವಿವೇಕದ ಮೇಲೆ ಭರವಸೆ ಇಡೋದಲ್ಲ, ನಿನ್ನ ಸಾಮರ್ಥ್ಯದ ಮೇಲೆ ಭರವಸೆ ಇಡೋದಲ್ಲ, ನಿನ್ನ ಆರೋಗ್ಯದ ಮೇಲೆ ಭರವಸೆ ಇಡೋದಲ್ಲ, ದೇವರ ಮೇಲೆ ಭರವಸೆ ಇಡೋದು. ನಿನ್ನ ಶಕ್ತಿಯನ್ನ, ನಿನ್ನ ಬಲವನ್ನ ಮರೆತು ದೇವರ ಮೇಲೆ ಶಕ್ತಿ ಇಡುವಂಥದ್ದು, ದೇವರ ಶಕ್ತಿ ಮೇಲೆ ನಂಬಿಕೆ ಇಡುವಂಥದ್ದು, ದೇವರ ಬಲದ ಮೇಲೆ ನಂಬಿಕೆ ಇಡುವಂಥದ್ದು, ಅದು ನಂಬಿಕೆ. ಇವತ್ತು ನಿನ್ನೊಳಗಡೆ ಯಾವ ನಂಬಿಕೆ ಇದೆ? ಯೇಸುಸ್ವಾಮಿ ನಂಬಿರ್ಬೋದು, ಯೇಸುಸ್ವಾಮಿನ ಆರಾಧಿಸ್ತಿರ್ಬೋದು, ಯೇಸುಸ್ವಾಮಿ ನನ್ನ ಜೀವಿತದಲ್ಲಿ ಎಲ್ಲಾ ಅದ್ಭುತಗಳು ಮಾಡ್ತಾನೆ ಅಂತ ನಂಬಿಕೆ ಇರ್ಬೋದು. ಬಟ್ ನೀವು ಪರೀಕ್ಷೆಗಳಲ್ಲಿ ಅದು ಹೋಗುವಾಗ, ನೀವು ಸಮಸ್ಯೆಗಳಲ್ಲಿ ಅದು ಹೋಗುವಾಗ, ನಿಮ್ಗೆ ದೇವರ ಮೇಲೆ ಪೂರ್ಣ ನಂಬಿಕೆ ಇದೆಯಾ? ದೇವರ ಮೇಲೆ ಪೂರ್ಣ ಭರವಸೆ ಇದೆಯಾ? ಬಹಳ ಪ್ರಾಮುಖ್ಯ. ಒಂದು ವೇಳೆ ನಿಮ್ಮ ನಂಬಿಕೆ ವರ್ಕ್ ಆಗ್ತಾ ಇಲ್ಲ, ಕಾರಣ ಯಾಕೆ ಗೊತ್ತಾ? ದೇವರ ಮೇಲೆ ನಂಬಿಕೆ ಇರ್ಬೋದು, ಆದ್ರೆ ನಿಮ್ಮ ಬಲದ ಮೇಲೆ, ನಿಮ್ಮ ಶಕ್ತಿ ಮೇಲೆ, ನಿಮ್ಮ ವಿದ್ಯಾಭ್ಯಾಸದ ಮೇಲೆ, ನಿಮ್ಮ ಜ್ಞಾನದ ಮೇಲೆ ನೀವು ಆತ್ಕೊಂಡು ಜೀವಿಸ್ತಿದ್ದಿರ್ಬೋದು. ನಿನ್ನ ಮೇಲೆ ಆತ್ಕೊಳ್ಳೋದನ್ನು ಬಿಡು, ನಿನ್ನ ಶಕ್ತಿ ಮೇಲೆ ಆತ್ಕೊಳ್ಳೋದನ್ನು ಬಿಡು, ನಿನ್ನ ಜ್ಞಾನದ ಮೇಲೆ ಆತ್ಕೊಳ್ಳೋದನ್ನು ಬಿಡು, ನಿನ್ನ ಹಣದ ಮೇಲೆ ಆತ್ಕೊಳ್ಳೋದನ್ನು ಬಿಡು, ನಿನ್ನ ಸಂಬಳದ ಮೇಲೆ ಆತ್ಕೊಳ್ಳೋದನ್ನು ಬಿಡು, ನಿನ್ನ ATM card, debit ಕಾರ್ಡ್ಗಳ ಮೇಲೆ ಆತ್ಕೊಳ್ಳೋದನ್ನು ಬಿಡು, ನಿನ್ನ ಕ್ರೆಡಿಟ್ ಕಾರ್ಡ್ಗಳ ಮೇಲೆ ಆತ್ಕೊಳ್ಳೋದನ್ನು ಬಿಡು. ದೇವರ ಮೇಲೆ ಭರವಸೆ ಇದ್ದನ್ನು ಕಲಿ, ದೇವರಾದ ಸೃಷ್ಟಿಕರ್ತನಾದ ಆ ಪರಾತ್ಪರನ ಮೇಲೆ ಭರವಸೆ ಇಡುವುದನ್ನು ಕಲಿ. ಖಂಡಿತವಾಗ್ಲೂ ನಿನ್ನ ನಂಬಿಕೆ ಮಾನಿಸಲ್ಪಡ್ತದೆ. ನೀನ್ ನಂಬಿದಂತೆಯೇ ನಿನಗಾಗುವುದು. ನೀನ್ ನಂಬಿದ್ರೆ ದೇವರ ಮಹಿಮೆಯನ್ನು ಕಾಣುವಿ. ಇವತ್ತೇ ನಿನ್ನ ಶಕ್ತಿ, ನಿನ್ನ ಸಾಮರ್ಥ್ಯ ಎಲ್ಲವುಗಳನ್ನ ಮರೆತು ಬಿಟ್ಟು ಪರಾತ್ಪರನ ಮೇಲೆ ನಂಬಿಕೆ ಇಡು, ಪರಾತ್ಪರನ ಮೇಲೆ ಭರವಸೆ ಇಡು, ಆತನನ್ನೇ ಹತ್ಕೊಂಡು ನಡಿ. ನೀನು ಸಕ್ಸಸ್ಫುಲ್ ವ್ಯಕ್ತಿ ಆಗ್ತೀಯ, ಬಿಸ್ನೆಸ್ ನಲ್ಲಿ ಸಕ್ಸಸ್ ಆಗ್ತೀಯ, ಎಜುಕೇಶನಲ್ ಸಕ್ಸಸ್ ಆಗ್ತೀಯ, ನೀನ್ ಎಲ್ಲಾ ಕ್ಷೇತ್ರಗಳಲ್ಲಿ ಸಕ್ಸಸ್ ಆಗ್ತೀಯ. ಆದುದರಿಂದ ನೀನ್ ನಂಬಿದಂತೆ ನಿನಗಾಗ್ಲಿ ಅಂತ ಯೇಸು ಹೇಳಿದ್ರು. ನಿನ್ನ ನಂಬಿಕೆ ಇವತ್ತು ಯಾವ ರೀತಿ ಇದೆ ಯೋಚಿಸು. ಕರ್ತ ನಿನ್ನನ್ನು ಆಶೀರ್ವದಿಸಲಿ. God bless.